ಚಾನಲ್ಗೆ ಸ್ವಾಗತ. ನೀನಾದೇನಾ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲಿ ಸಹಾಯ ಮಾಡ್ತಾರೆ ಮೇಷ್ಟ್ರು ಆಟೋ ತೊಗೊಳಕ್ಕೆ ವಿಕ್ರಮ್ಗೆ. ಆಟೋ ತೊಗೊಂಡ್ಮೇಲೆ ಚೆನ್ನಾಗಿ ಓಡಿಸ್ಬೇಕು, ಅವನ ಹಿಂದೆ ಇಷ್ಟೊಂದು ಜೀವನ, ಇಷ್ಟೊಂದು ನಂಬಿಕೆ ಇಟ್ಕೊಂಡವ್ರು ಇದ್ದಾರೆ, ಅವನ ಮೇಲೇ ಎಲ್ಲರೂ. ಹೀಗಾಗಿ ಅವನು ಅವನ ಕ್ಷೇಮದಲ್ಲಿ ಇವಾಗ ಅವನು ಕ್ಷೇಮವಾಗಿ ಆಟೋ ಓಡಿಸೋದಾಗಿರ್ಬೋದು, ಅವನ ಕೆಲಸದಲ್ಲಿ ಅವನು ಚೆನ್ನಾಗಿ ಮಾಡೋದಾಗಿರ್ಬೋದು, ಎಲ್ಲ ಮಾಡ್ಬೇಕು ನೋಡಮ್ಮ ವೇದ ಅಂತ ಹೇಳ್ತಾರೆ. ಆಯಿತು ಮಾವ, ನಿಮ್ಮ ನಂಬಿಕೆನ ಅವರು ಉಳಿಸೇ ಉಳಿಸ್ತಾರೆ, ಅವರು ಚೆನ್ನಾಗಿ ದುಡಿತಾರೆ, ಹಾಗೆ ಅವರು ಲಕ್ಷ್ಯ ಕೊಟ್ಟು ಕೆಲಸ ಮಾಡ್ತಾರೆ ಅಂತ ವೇದ ಕೂಡ ಹೇಳ್ತಾರೆ. ಇಲ್ಲಿ ಎಲ್ಲರೂ ಸಂಭ್ರಮದಿಂದ ಆಟೋ ಪೂಜೆ ಮಾಡಿ ಒಂದು ಗ್ರ್ಯಾಂಡ್ ಸೆಲ್ಫಿನ ತಕ್ಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ನೋಡ್ಬೋದು, ಎಲ್ಲರೂ ತುಂಬ ಖುಷಿಯಲ್ಲಿದ್ದಾರೆ. ಆಟೋ ತೊಗೊಂಡಿದ್ದಾರೆ ವಿಕ್ರಮ್ ಅವರು. ನಿಮಗೂ ಕೂಡ ಅವರು ಆಟೋ ಹಾಗೂ ವೇದ ಪ್ರೀತಿಗೆ ವಿಕ್ರಮ್ ಯಾವತ್ತೂ ಆಟೋ ಓಡಿಸ್ಕೊಂಡೇ ಇರ್ತಾರಾ ಅಥವಾ ವೇದ ಮತ್ತೆ ವಿಕ್ರಮ್ನ ಚೇಂಜ್ ಮಾಡ್ತಾರಾ? ಮುಂದಿನ ಸಂಚಿಕೆಗಳು ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿಬರಲಿದೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.